ಹೊಲದಲ್ಲಿ ಹೋಯ್ತಾ ಇರೋದೇ ಒಂದು ಕಳೆ ಅವು.
ಹೋಯ್ತಾ ಕಳೆ ಕಳೆ
ನಾಟಿ ದನ ಮಡಗಿರೋರ್ ಮನೆಯಲ್ಲೇ ಒಂದ್ ಕಳೆ.
ಕಳೆ ಒಂದು ಕಳೆ.
ಹುಡ್ಕಂಗ ಹೋಗೋದೆ ಅವು.
ಈಗ ಹಿಂದೆ ಮುಂದೆ ಸುಮ್ಮನೆ ನಾವು ತಿರುಕೋತಾನೆ.
ಯಜಮಾನ್ರಿ, ಇವಾಗ ಹಳ್ಳಿ ಕಾರಲ್ಲಿ ಇವಾಗ ಮೊದಲು ಇರಲಿಲ್ಲ ಬಿತ್ತೆ, ಹೊಲ ಹೊಲ ಉಳೋದು, ಕುಂಟೆ ಹೊಡೆಯೋದು ಎಲ್ಲ ಇದ್ರಲ್ಲೇ ಮಾಡೋರು.
ಹ್ಞೂ
ಇವಾಗೆಲ್ಲ ಟ್ಯಾಕ್ಟ್ರಿಗೆ ಬಂದ್ಬಿಟ್ಟವ್ರೆ. ನಮ್ಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಸ್ಕೊಕೊಡ್ರಿ, ಅದು ಹೆಂಗ್ ಕೆಲಸ ಮಾಡ್ತವೆ ಏನು ಅಂತ.
ಇದು ಹಿಂದೆ ಎಲ್ಲ ಮಾಡ್ತೀವಿ ಮಾಡ್ತೀವಿ ಉಳುದು ಇದೇನೆ, ಭೂಮಿ
ಇದ್ರಲ್ಲಿ ಉತ್ರೇನೆ ಭೂಮಿ ಹಸ ಕಣಪ್ಪ,
ಹಾ,
ಚೆನ್ನಾಗಾಗೋದು, ಚೆನ್ನಾಗಾಗೋದು, ಆರೋ
ಇದ್ರಲ್ಲಿ ಉತ್ರೆ ಭೂಮಿ ಹಸ. ಟ್ರ್ಯಾಕ್ಟ್ರಲ್ಲಿ ಏನು ಒಂದ್ ಗಳಿಗೆ ಇದ್ ಮಾಡ್ಬೋದು.
ಬರ್ರಿ ಅಕ್ಕ ಹಂಗೆ.
ಆರೋಗ್ಯಕರವಾಗೂ ಇರ್ತದೆ.
ಹಾಂ
ಹಾ, ಆಗ ಪೈರು ಎತ್ಕಾದ್ರೆ ಕುಂಟೆ ಹೊಡಿಯೋರು, ಅರಗೂರು, ಕಳೆ
ಭೂಮಿ ಚೆನ್ನಾಗಿರ್ಬೇಕಾದ್ರೂ ಇದೇ ಸರಿ.
ಹಾಂ
ಕಮ್ಮಿ ಆಯ್ತದೆ ಅಂತ ಅವೆಲ್ಲ ಮಾಡೋರು. ಈಗ ಎಲ್ಲ ಮಾಡೋರು.
ಎಲ್ರಿಗೂ ನಮಸ್ಕಾರ, ನಾನು James. Welcome back to another vlog. ಇಷ್ಟು ದಿವಸ hallikar ಓಡಿಗಳನ್ನ ತೋರಿಸ್ತಾ ಇದೆ, ಅದು ಕೆಲಸ ಮಾಡೋದೇನು ಅದ್ರ ಬಗ್ಗೆ ನಿಮ್ಗೆ ಯಾವುದು ತಿಳಿಸಿರ್ಲಿಲ್ಲ ಅಲ್ವಾ? ಅದು ಹೆಂಗೆ ಕೆಲಸ ಮಾಡುತ್ತೆ, ಅದ್ರ ಉಪಯೋಗ ಏನು ಅಂತ ಇವಾಗ ಒಬ್ರು ರೈತರಿದ್ದಾರೆ ನಮ್ಮ ಹತ್ರ, ಕೇಳಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಯಜಮಾನ್ರಿ, ಇವಾಗ ಹಳ್ಳಿ ಕಾರಲ್ಲಿ ಇವಾಗ ಮೊದಲು ಇರಲಿಲ್ಲ ಬಿತ್ತೆ, ಹೊಲ ಹೊಲ ಉಳೋದು, ಕುಂಟೆ ಹೊಡೆಯೋದು ಎಲ್ಲ ಇದ್ರಲ್ಲೇ ಮಾಡೋರು.
ಹ್ಞೂ
ಇವಾಗೆಲ್ಲ ಟ್ಯಾಕ್ಟ್ರಿಗೆ ಬಂದ್ಬಿಟ್ಟವ್ರೆ. ನಮ್ಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಸ್ಕೊಕೊಡ್ರಿ, ಅದು ಹೆಂಗೆ ಕೆಲಸ ಮಾಡ್ತವೆ ಏನು ಅಂತ.
ಇದು ಹಿಂದೆ ಎಲ್ಲ ಮಾಡ್ತಿದ್ದೋ ನಾವು, ಇದೇ ಹಳ್ಳಿ ತಾಳೆ ಬಿಟ್ಬಿಟ್ಟಿದ್ದಾರೆ.
ಹಾಂ ಕಣ. ಹಾಂ,
ಇದು ಸಾಕೋದು ಹಿಂಸೆ ಅಲ್ವೇ, ಅದಕ್ಕೆ ಎಲ್ಲ ಟ್ಯಾಕ್ಟ್ರು ಗೀಕ್ಟ್ರು ಬಳಸ್ಕೊಂಡು ಅದ್ರಲ್ಲಿ ಬಿತ್ತನೆ ಮಾಡ್ಕೋತಾ ಇದ್ದೀವಿ ಪ್ರತಿಯೊಂದು. ಇದು ಎಂದೋ ಒಂದು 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 ಊರಿಗೆ ಒಂದು ಐದಾರು ಏರ್ ಮಡಿಕೊಂಡಿದ್ದಾರೆ. ಅಷ್ಟನ್ನು ನಾವು ಈಗ ಅವರು ಕೂಲಿ ಕೊಟ್ಟು ಕರ್ಕೋತೀವಿ, ಅವ್ನು ಕೂಲಿ ಕೊಡಬೇಕು. ಎಲ್ಲರೂ ಸಾಕಲ್ಲ, ಹಿಂದೆ ಎಲ್ಲರೂ ಸಾಕ್ತಿದ್ರು. ಏನು ಪ್ರತಿ ಮನೇಲೂ ಈ ನಾಟಿ,
ಮನೆಗಳ ಪ್ರತಿ ಮನೇಲಿ ಇರ್ತಿದ.
ಮನೆಗಳಲ್ಲೆಲ್ಲ ಇತ್ತು ಗಾಡಿ ಎಲ್ಲ
ಪ್ರತಿ ನಾಟಿ ಹಸುಗಳು ಮನೆ ಮನೆಗೂ ಇದ್ದವು. ಅವತ್ರಲ್ಲಿ ಬಿತ್ತನೆ ಮಾಡೋದು, ಅರ್ಗೋದು, ಉಳುವುದು ಎಲ್ಲ ಅದರಲ್ಲೇ ಮಾಡ್ತಿದ್ದೆ. ಈಗೆಲ್ಲ ಬಿಟ್ಬಿಟ್ಟು ಈಗ ಚೆನ್ನಾಗಿರ್ತದೆ.
ಹಾಂ, ಅಂದ್ರೆ ಇವು ಕೆಲಸ ಮಾಡಕ್ ಚೆನ್ನಾಗಿದ್ವಾ ಅವಾಗ?
ಈಗಲೂ ಚೆನ್ನಾಗದೆ, ಅವಾಗಲೂ ಚೆನ್ನಾಗಿತ್ತು. ಹಿಂದೆ ಎಲ್ಲ ಟ್ಯಾಕ್ಟ್ರೇನು ಇರಲಿಲ್ಲ, ಎಲ್ಲ ಇದರಲ್ಲೇ ಮಾಡ್ತಿದ್ದೆ.
ಹಾಂ
ಇದು ಈಗ ಏನು ಮಾಡ್ತಾಯಿದ್ದೋ ಇದರಲ್ಲೇ ಮಾಡ್ತೀವಿ. ಉಳುದು ಇದೇನೆ, ಭೂಮಿ
ಇದ್ರಲ್ಲಿ ಉತ್ರೇನೆ ಭೂಮಿ ಹಸ ಕಣಪ್ಪ,
ಹಾಂ
ಚೆನ್ನಾಗಾಗೋದು, ಚೆನ್ನಾಗಾಗೋದು, ಆರೋ
ಇದ್ರಲ್ಲಿ ಉತ್ರೆ ಭೂಮಿ ಹಸ. ಟ್ರ್ಯಾಕ್ಟ್ರಲ್ಲಿ ಏನು ಒಂದ್ ಗಳಿಗೆ ಇದ್ ಮಾಡ್ಬೋದು.
ಬರ್ರಿ ಅಕ್ಕ ಹಂಗೆ.
ಆರೋಗ್ಯಕರವಾಗೂ ಇರ್ತದೆ.
ಹಾಂ
ಹಾ,
ಮಣ್ಣು ಆರೋಗ್ಯಕರವಾಗಿರ್ತದೆ ಇದ್ರಲ್ಲಿ ಮಾಡಿದ್ರೆ.
ಹಾಂ ಇದ್ರ ಮಾಡ.
ಟ್ಯಾಕ್ಟ್ರಲ್ಲಿ ಮಾಡಿದ್ರೆ ಅದೇನು ಅಷ್ಟು ಚೆನ್ನಾಗಿರಲ್ಲ.
ಸುಮ್ಮನೆ ಬೇಕಾ
ಇದು ಅಂದರೆ ಇನ್ನು ಬೇರೆ ನೇಗಿಲು ಇರ್ತದೆ. ಹಿಂದೆ ನಾಟಿ ನೇಗಿಲು ಅಂತ ಇತ್ತು, ಮರದ
ಹಾಂ, ಮರದ್ದು.
ಮರ್ನೇಗ್ಲು ಮರ್ನೇಗ್ಲು
ನೇಗಿಲು. ಅದ್ರಲ್ಲಿ ಹೋದ್ರೆ ಆ ಮಣ್ಣೆಲ್ಲ ನೈಸ್ ಆಯ್ತದೆ.
ಹಾಂ,
ನಾವು ಹಾಕೋದು ಆ ಬಿತ್ತನೆ ಎಲ್ಲ ಚೆನ್ನಾಗಿ ಬರ್ತದೆ,
ಹಿಂಗೆ ಇದ್ರಲ್ಲಿ ಉತ್ರೆ ನಾಟಿ ದನಗಳಲ್ಲಿ ಕಳೆ ಅದು ಇದು ಬರಲ್ಲ, ಬರಲ್ಲ ಜಾಸ್ತಿಯ.
ಕಳೆ ಗಿಳೆ ಎಲ್ಲ ಬರಲ್ಲ.
ಈ ಟ್ಯಾಕ್ಟ್ರಲ್ಲಿ ಉಳೋದಕ್ಕೂ ಇದ್ರಲ್ಲಿ ಉಳೋದಕ್ಕೂ ಅದೇ ಡಿಫ್ರೆನ್ಸು.
ಹ್ಞೂ, ಡಿಫ್ರೆನ್ಸು.
ಹೌದೌದು, ಬೇಕಾದಷ್ಟು ಡಿಫ್ರೆನ್ಸ್ ಅದೇ
ಅದೇನ್ ಬೇಕಾಬಿಟ್ಟಿ ಅದು ಏನು ಆತ್ರಕ್ಕೆ ಮಾಡ್ಬೇಕಷ್ಟೇ.
ನೋಡಿ. ಇಲ್ಲಿ ಉಡ್ತಾವನ ಟ್ಯಾಕ್ಟ್ರಲ್ಲಿ ಅದು ಅಷ್ಟು ಪ್ರಯೋಜನ ಆಗಿರಲ್ಲ, ಮಣ್ಣನ್ನು ಸರಿಯಾಗಿರಲ್ಲ.
ಹಾಂ,
ಈಗ ನೋಡಿ, ಇದೇ ಇದು ಹೊಡಿತಾನಲ್ಲ, ಅದು ಮಣ್ಣನ್ನು ಚೆನ್ನಾಗದೆ.
ಹ್ಞೂ, ಚೆನ್ನಾಗದೆ.
ಮುಂಚೆ ಅಣ್ಣ ನೀವು ಹೊಡಿವ್ರಾ ಎಲ್ಲ?
ನಾವು ಪ್ರತಿ ಮನೇಲೂ ಮಡಗಿದೋ, ಪ್ರತಿ ಮನೇಲೂ ಮಡಗಿದೋ ಬಿಟ್ಬಿಟ್ಟಿದೆ.
ಪ್ರತಿ ಮನೇಲಿ ಮಡಗೋರಾ? ಅಂದ್ರೆ ನೀವು ಇವಾಗ ವಯಸ್ಸಾಯ್ತು ಅಂತ ಬಿಟ್ಟಿದ್ದೀರಾ?
ಸಾಕೋದು ಹಿಂಸೆ ಅದನ್ನು.
ಹಾಂ,
ನಿಮ್ಮ ನಾಟಿ ಮೇವು ಬೇಕು, ಈ ಮೇವಾಗಲ್ಲ, ಈ ಸೀಮೆ ಹುಲ್ಲಾಗಲ್ಲ. ಹಿಂದೆ ಜೋಳದ ಕಡ್ಡಿ, ನಾಟಿ ಇದು ರಾಗಿ, ಆ ಮೇವು ಹಾಕ್ತಿದ್ದೋ.
ರಾಗಿ. ಹಾಂ
ಮತ್ತು ಭತ್ತದ ಹುಲ್ಲು ಅದನ್ನು ಹಾಕ್ತಿದ್ದೋ. ಅದಕ್ಕೆ ಅದೇ ಬೇಕು.
ಹಾಂ
ಈ ಸೀಮೆ ಹುಲ್ಲು ಅದು ಇದು ಆಗಲ್ಲ ಈಗ. ಅದಕ್ಕೆ ಅದಕ್ಕೆ ಸಾಕು ತೊಂದರೆ ಅಲ್ವೇ, ಬಿಟ್ಬಿಟ್ಟು.
ಹಾಂ
ಒಂದು ಈಗ ರೇಷ್ಮೆ ಮಾಡ್ತೀವಿ, ರೇಷ್ಮೆ ಇದ್ದಾಗ ನಾಟಿ ದೊಳಗಳೆಲ್ಲ ಸಾಕೋಕ್ಕಾಗಲ್ಲ,
ರೇಷ್ಮೆ
ಸಾಕಾಗಲ್ಲ.
ಆಗಲ್ಲ. ಅದಕ್ಕೆ ಇದು
ಅದೇ ಅದು ಮಾಡಿ ಇದು ಮಾಡೋಕ್ಕಾಗಲ್ಲ.
ಆಗಲ್ಲ,
ಮಾಡೋಕ್ಕಾಗಲ್ಲ.
ಅಂದ್ರೆ ನಿಮ್ಮ ಮಕ್ಳು ಯಾರು ಇವಾಗ ಮುಂದೆ ಇವಾಗ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಬಿಟ್ಬಿಟ್ಟಾರ ಹಳ್ಳಿಕರೆಲ್ಲ?
ಯಾರು ಯಾರು ಮಾಡಲ್ರು, ನಮಗೆ
ಇಲ್ಲ.
ನಾಟಿನ
ಹೋಯ್ತದು, ಮಕ್ಕಳು ಮಾಡಲ್ರು.
ಹೌದು ಹೌದು,
ನಾಟಿ ದನಗಳು ಹೊಂಟೋಗಿ ಬರೀ ಎಲ್ಲ ಫಾರಮು ಜೆರ್ಸಿ
ಹಾಂ ಹಾಂ, ಜೆರ್ಸಿನೇ ಎಲ್ಲ.
ಜೆರ್ಸಿ ಹೌದು. ಸೀಮೆ ಹಸ್ಗಳು ಹಾಲು ಹೆಚ್ಚ ಕೊಡ್ತವೆ ಅಂದ್ಬಿಟ್ಟು ಸೀಮೆ ಹಸ್ಗಳು
ತಮ್ಮ ಹಿಡ್ಕೊ. ಹಾಂ
ಹ್ಞೂ,
ಸಾಕೊಂಡಿದ್ದೀವಿ. ಆ, ಈ ನಾಟಿ ದನಗಳು ಇಲ್ಲ.
ಹಾಂ ಅಣ್ಣ, ನೀವು ಇದ್ರಲ್ಲಿ ಇವಾಗ ಉಳುಮೆ ಮಾಡಿಸ್ತಾರ ನೋಡಕ್ಕೆ ಒಂಥರ ಖುಷಿ ನಮ್ಗೆ ಇದು ನೋಡ್ತಾ ಇದ್ರೆ.
ಹೌದು,
ಆ ಕಪ್ಪು ಮಣ್ಣಿಗೆ ಆ ಬಿಳಿ ಇದು.
ಖುಷಿ ಎಲ್ಲ ನಮಗೂ. ಹೌದು ಹೌದು, ಖುಷಿ ಖುಷಿ ಎಲ್ಲ ಅದು ಸಾ ದನ ಅವಲ್ಲ, ಅಷ್ಟು ಖುಷಿ ಪಡ್ಬೇಕು ನಾವೀಗ.
ಹಾ,
ಅವ್ನು ಸಾಕವನಲ್ವೇ, ಹೋಯ್ತಾ ಕಳೆ ಕಳೆ
ಹೊಲ್ದಲ್ಲಿ ಹೋಯ್ತಾ ಇದ್ರೆ ಒಂದ್ ಕಳೆ ಅವು
ನಾಟಿ ದನ ಮಡಗಿರೋರ್ ಮನೇಲೇ ಒಂದ್ ಕಡೆ.
ಕಳೆ ಒಂದು ಕಳೆ.
ಇವಾಗ ಹುಡ್ಕಂಗ ಅವು ಅದೇ ಅವು ನಾವು ಈ ಕಡೆ.
ಈಗ ಹಿಂದೆ ನಮ್ಮಲ್ಲಿ ಇದನ್ನು ಬೆಳಗ್ಗೆ ಎದ್ದು ಅದ್ರ ಮುಖ ನೋಡಿದ್ರೇ ಹಿರಿಯವ್ರಿಗೆ ಅವ್ರಿಗೊಂಥರ ಫೇಮಸ್.
ಹಾ
ಹಿಂದೆ ಅದನ್ನೇ ನೋಡ್ತಿದ್ದು, ಯಾವುದೋ ದೇವ್ರು ಗೀವ್ರು ನೋಡ್ತಿರಲ್ಲ, ಆ ದನಗಳನ್ನೇ ನೋಡೋಕೆ ಅಂತ ದನ ಮುಂಭಾಗದಲ್ಲಿ ಕೊಟ್ಟಿಗೆ ಮಾಡಿ ಎದ್ದ ತಕ್ಷಣ ಅದು ಕಾಣಬೇಕು, ಅದಕ್ಕೆ ಅದು ಇಟ್ಕೊಂಡಿದ್ರು.
ಹಾ ಅಣ್ಣ ಇದೇ ತರ ಮಾಡ್ಕೊಂಡು ಅಣ್ಣ ನಿಮ್ಮ ಹೆಸರು ಮತ್ತೆ ನಿಮ್ಮ ಊರ ಹೆಸರು ತಿಳಿಸ್ಕೊಳ್ಳಿ.
ನಮ್ಮ ನಮ್ಮ ಹೆಸರು ರಾಜು ಅಂತ, ಅಳ್ಳಾಳಸಂದ್ರ.
ಹಾಂ, ಅಮ್ಮ ನಿಮ್ಮ ಹೆಸರು ಹೇಳಿ ಹಂಗೆ.
ನಮ್ಮ ಹೆಸರು ಪದ್ಮರಾಜು.
ಪದ್ಮರಾಜು ಅಂತ ಇವ್ರ ಹೆಸರು. ಅಣ್ಣ ತುಂಬಾ ಖುಷಿ ಆಯ್ತು ನಮ್ಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ಕೆ.
ಹ್ಞೂ ಹ್ಞೂ ಮಾಡೋದು ಮಾಡಬೇಕು, ಮಾಡಲ್ಲ ಬಿಡಿ ಇನ್ನು
ಇದೇ ತರ ಎಲ್ಲ ಕಂಟಿನ್ಯೂ ಮಾಡಿ ಹಳ್ಳಿಕರನ್ನ ಬೆಳೆಸ್ಬೇಕು. ಹಾ, ನೀವು ಮಾಡಲ್ಲ ಮುಂದಕ್ಕೆ ಯಾರು ನಿಮ್ಗೆ ಹೊಂಟೈತಂತೀರಾ?
ಮುಂದಕ್ಕೆ ನಮಗೆ ಹೊಟ್ಟೈತಿ. ಇನ್ನೋರು ಈಗಿನ ಈ ಹುಡುಗರು ಮಾಡಲ್ರು, ನಮ್ಮ ಹುಡುಗರು
ಈಗ ಏನಪ್ಪ ಎಲ್ಲ
ಹಾ,
ಮಾಡಲ್ರು.
ಕಳೆ ಹೊಡಿ ಮಿಷಿನ್ ಬಂದದೆ, ಉಳುಕು ಮಿಷಿನ್ ಬಂದದೆ,
ಪ್ರತಿಯೊಂದು ಇದು ಸಿಕ್ಕಲ್ಲ, ಅವ್ರು ಯಾರು
ಔಷಧಿ ಹೊಡಿಕ್ ಮಿಷಿನ್ ಬಂದದೆ, ಆಳ್ಗಳು
ನೀವು ಆಳುಗಳು ಸಿಗಲ್ಲ,
ಆಳುಗಳು ಸಿಕ್ಕಲ್ಲ, ಅದಕ್ಕೆ ಎಲ್ಲ
ಸಿಗಲ್ಲ.
ಎಲ್ಲ ಬಿಟ್ಬಿಟ್ಟು ಫ್ಯಾಕ್ಟ್ರಿಗೆ ಹೊಂಟೋಯ್ತಾರೆ, ಕಂಪ್ನಿ ಅವರು ಒಂದತೆ ಆಯ್ತು ಅಂತ
ಮಿಷಿನ್ ಫ್ಯಾಕ್ಟ್ರಿಗೆ ಹೊಟ್ಟೋಯ್ತಾರೆ. ವ್ಯವಸಾಯ ಎಲ್ಲ ತೊಂದರೆ ಆಗೋಯ್ತು.
ತೊಂದರೆ ಆಗೋಯ್ತು.
ಈಗ ನೋಡಿ, ಇದು ನಾವೇ ಮಾಡಬೇಕು. ಯಾರ ಈಗ ಮಾಡಬೇಕು ಅಂತ ಆಳು ಕರ್ಕೊಂಬಂದರೆ ಅಲ್ಲಿ ಚನ್ನಪಟ್ಟಣ ಆ ಸ್ಟಾಪ್ಗೆ ಹೋಗಿ ಕರ್ಕೊಂಬರ್ಬೇಕು.
ಹಾಂ,
ಅವ್ರ ಗಾಡೀಲಿ ಕರ್ಕೊಂಬಂದ್ರೆ ಆರುನೂರು ರೂಪಾಯಿ ಕೂಲಿ ಕೊಡಬೇಕು,
ಇದು ಕರ್ಕೋಗಿ ಬಿಡ್ಬೇಕು ಅವ್ರನ್ನ.
ತಿರ್ಗಿ ಕರ್ಕೋಗಿ ಬಿಡಬೇಕು.
ಈಗ ಹೊಡಿತಾ ಇರೋದು ಏನಣ್ಣ ಅದು?
ಅದು ಕೂಪರ್ ಕೂಪರ್ ನೇಗಿಲು
ಕುಂಟೆ ಕೂಪರ್ ಹೊಡಿತಾ ಇರೋದು. ಹಾಂ, ಅದೇ ಸಾಲು ಹೊಡಿತಾ ಇರೋದು
ಸಾಲ ಹೊಡಿತಾ ಇರೋದು.
ಸೀಮೆ ಹುಲ್ಲು ಹಾಕಕ್ಕೆ.
ಸೀಮೆ ಹುಲ್ಲು.
ಹ್ಮ್
ಇದು ಎಲ್ಲೂ ಸಿಕ್ಕಲ್ಲ ಇವು, ಎಲ್ಲೂ ಪ್ರತಿ ಊರಲ್ಲೂ ಇಲ್ಲ ಇವು, ಎತ್ಕೊಳ್ಳಿಲ್ಲ,
ಹಾಂ, ಎತ್ಗಳಿಲ್ಲ, ಹಸು ಹಸುಗಳು ಇಲ್ಲ, ಹೊಡೆಯೋರು ಇಲ್ವಲ್ಲ.
ಇಲ್ಲ ಕಣಪ್ಪ.
ಹೊಡೆಯವ್ರೆ ಇಲ್ಲ. ಇವನ್ನ ಸಾಕವನೆ ಅವನು ನೋಡಿ, ಹಿಂಗೆ ಕೆಲಸ ಗಿಲ್ಸಕ್ಕೆ ಹೋಯ್ತಾನೆ,
ಹಾಂ ಹಾಂ
ಬೇಕಾದ್ರೆ ಒಂದೊಂದ್ ಮನೇಲಿ ಹತ್ತತ್ತು ಸೀಮೆ ಹಸ ಸಾಕವ್ರೆ.
ಹಾಂ ನಾ
ಸಾಕವ್ರೆ. ಇದು
ನಾಟಿ ದನ ಒಂದಿಬ್ರು ಮೂರ್ ಜನ ಸಾಕಿದಾರೇನೋ ಅಷ್ಟೇ. ಎತ್ತು ಗಾಡಿ ಒಂದ್ ಮೂರ್ ಜನ ಮಡಗಿರ್ಬೇಕು.
ಅವು ಎಲ್ಲ
ಸೀಮೆ ಹಸ್ಗಳೇನು ಒಂದೊಂದ್ ಮನೆ ಹತ್ತತ್ತವೆ, ಹತ್ತತ್ತು ಅವೆ, ಜಾಸ್ತಿನೂ ಅವೆ.
ಹದಿನೈದು ದಿವ್ಸಕ್ಕೆ ದುಡ್ಡು ಆಯ್ತದಿಲ್ಲ ಅಂದ್ಬಿಟ್ಟು ತಂದು ಕಟ್ಬಿಡ್ತಾರೆ.
ಇದು ಇದ್ರ ಮುಂದೆ ಯಾವುದು ಬರಲ್ಲ ಬಿಡು.
ಹಾಂ, ಈ ಕಡೆ ಗುರು. ಹಾಂ
ಇದ್ರ ಮುಂದೆ ಯಾವುದು ಬರಲ್ಲ.
ಅಣ್ಣ, ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ? ಇವಾಗ ಅವು ಎಲ್ಲ ಬಿಟ್ಬಿಡ್ತಾವ್ರೆ, ಏನೋ ಹೇಳ್ರಿ ಅಣ್ಣ ಯುವಕರಿಗೆ ಕಟ್ರಿ ಅಂತ ಹೇಳಿ.
ಏ ಏನ ಇನ್ನು ಹುಡ್ಕೋರು ಇನ್ನು ಬರಲ್ಲ ಬಿಡು. ಇನ್ನು ಕಟ್ಟಕ್ಕೆ ಕಟ್ಟಲ್ರಲ್ಲ, ನಮಗೆ ಗೊತ್ತದು,
ಅಣ್ಣ ಕಟ್ಟಲ್ಲ ಅಂತೀರಣ್ಣ?
ಅಲ್ಲ, ಕಟ್ಟಲ್ರು ಅನ್ನೋಕ್ಕಿಲ್ಲ, ಮುಂದೆ ಬಂದ್ರು ಬರ್ಬೋದು ಕಣಪ್ಪ, ಹೇಳೋದು
ಕಟ್ಟೋದಿಲ್ಲ, ಕಟ್ಟಲ್ರು. ಬ ಹೇಳೋಕ್ಕಾಗಲ್ಲ, ಯಾಕೆಂದರೆ.
ಹೇಳಕ್ಕಾಗಲ್ಲ ಕಾಲ.
ಹೇಳಕ್ಕಾಗಲ್ಲ. ಈಗ ನೋಡಿ ಮೋಲ್ಡು ಮೋಲ್ಡು ಅಂತಿದ್ರು, ಈಗೆಲ್ಲ ಸೀಮೆ ಹಂಚ್ ಹಾಕೋದು, ಈ ಅದು ಒಂದು ಫ್ಯಾಷನ್ ಅಂತ ಬಂದ್ಬಿಡೋದು ಈಗ ಅಲ್ವಾ?
ಹಾಂ
ಆ ತರ ಬಂದ್ರು ಬರ್ಬೋದು, ಹೇಳಕ್ ಬರಲ್ಲ ಅದು.
ಆದ್ರೂ ಅದಕ್ಕೆ ಪ್ರೇಮ ಕಮ್ಮಿ ಆಗೋಯ್ತು ಇದ್ರ ಮೇಲೆ, ಇದ್ರ ಮೇಲೆ ಪ್ರೇಮ ಕಮ್ಮಿ ಆಗೋಯ್ತು.
ಅಣ್ಣ. ಅದೇ ತಂದ್ರು ಶೋಕಿಗೆ ಸಾಕೊಳ್ಳೋರವ್ರೆ, ಹೊಲ್ದ ಕೆಲಸ ಮಾಡೋರಿಲ್ಲ.
ಓಹೋ, ಸೋ ಮಾಡುವವ್ರೆ ಸೋಕಿಲಿ ಯಾರು ಸಾಕೋರು ಇಲ್ಲ,
ಲಕ್ಷ ಲಕ್ಷ ಕೊಟ್ಟು ಮಾಡೋರು ಅವ್ರೆ.
ಹಾಂ
ಕೆಲಸನೂ ಮಾಡ್ತಾರೆ.
ಮಾಡ್ತಾರೆ
ಸೋಕಿನೂ ಈಗ ನೋಡು, ಅವನು ಸೋಕಿನೂ ಮಾಡ್ತಾನೆ, ಆ ಮೇವನು ಕೊಡ್ತಾನೆ, ಕೆಲಸನೂ ಮಾಡ್ತಾನೆ.
ಹಾಂ ಕೆಲಸನೂ ಮಾಡಿಸ್ಬೇಕು ನಾವು, ಕೆಲಸ ಮಾಡಂಗೆ ಹದಿನೆಂಟು ಅವರ್ ಕೆಲಸ ಮಾಡ್ತಾವ ಹೊಸ.
ಮಾಡು ಮಾಡ್ತಾನೆ, ಹಾಂ ಮಾಡ್ತಾ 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 ಮಾಡ್ತಾರೆ.
ಮಾಡ್ತಾರೆ.
ಅದೊಂದು ನೀ ಹೇಳ್ದಂಗೆ ಜಮೀನಲ್ಲಿ ಅದು ಉಳ್ತಾ ಇದ್ರೆ ಒಂದು ಖುಷಿ.
ಹಾಂ ಅಣ್ಣ.
ಹಿಂದೆ ಈ ಹೊಲ ಅದನ್ನೇ ಬಿತ್ತನೆ ಹಾಕುವಾಗ ನಾವು ಊಟ ಮಾಡಿದ್ರೆ ಅವಕ್ಕೆ ಒಂದಷ್ಟು ಸೀಟನ್ನು ಕಲಸಿ ಅವಕ್ಕೆ ತಿಂಡಿ ಕೊಟ್ಬಿಟ್ಟು ಆಮೇಲೆ ಅದನ್ನ ಒಡೆ ಕೂರ್ಗೆ ಅಂತಿತ್ತು, ಆ ಕೂರ್ಗೆ ರಾಗಿ ಬಿಡೋದು.
ಹಾಂ ಅಣ್ಣ. ಹಾಂ ಗೊತ್ತಾಯ್ತು ಅನ್ಕೋರ್ ಗೊತ್ತಲ್ರಿ.
ಅವಕ್ಕೆ ಫಸ್ಟ್ ಅವಕ್ಕೆ ಮೇವು ಕೊಟ್ಬಿಟ್ಟು
ಕೊಟ್ಟು ಆಮೇಲೆ ಹೊಲ ರಾಗಿ ಬಿಡ್ಕೊಂಡು ಹೋಗಿರ.
ತಿರ್ಗಾ ಹೊಡಿ ಬಿಟ್ಟು ನಾವು ಊಟ ಮಾಡಿದ್ಮೇಲೆ ಅವಕ್ಕೂ ಅಲ್ಲಿ ಒಂದಷ್ಟು ಕೊಟ್ಟು ಅವ ಕೂರ್ಗೆ ಹೊಡಿಯೋಕೆ ಕೊಟ್ಬಿಟ್ಟು ಹೊಡಿವು.
ಹಾಂ ಅದೇ ಒಂದು ಚಂದ ಅಣ್ಣ ಅವಾಗ ಹೊಂಟೈತಿ ಈಗ ಕಾಲ ತಿರ್ಗಾ ಬರಬೇಕು ಅವೆಲ್ಲ.
ಬರಲ್ಲ ಈಗ.
ಏನಪ್ಪ ಬರ್ತದೆ ಅಂತ ಹೇಳೋಕ್ಕಾಗಲ್ಲ,
ಇವಾಗ ಟ್ಯಾಕ್ಟ್ರಲ್ಲೇ ಕೂರಿಗೆ ಬಿಡ್ತಾರೆ.
ಹೌದು, ಇವು ಟ್ಯಾಕ್ಟ್ರಲ್ಲಿ ಅವೇನೋ ಇವು ಇವು ಹಾಕೊಂಡು ಸಡ್ಡಿಗೆ ಅವೇನು ಕಾಳು
ಟ್ಯಾಕ್ಟ್ರಲ್ಲೇ ಬಿಡ್ತಾವ್ರೆ. ಹೌದು, ಎಲ್ಲ ಸಡ್ಡೆ ಸಡ್ಡೆ
ಹಾಂ
ಬಿಡ್ತಲ್ಲ, ಸಡ್ಡೆ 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 ಹಾಕೊಂಡು ಬಿಟ್ಬಿಡ್ತಾರೆ.
ಸಡ್ಡೆ
ಉಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಂಡು ರಾಗಿ ಅದರಲ್ಲೇ ಬಿಟ್ಬಿಡ್ತಾರೆ.
ಹಾಂ
ಅದೆಲ್ಲ ಏನಿಲ್ಲ, ತಾತ್ಕಾಲಿಕದ್ದು, ಇದ್ರ ಮುಂದೆ ಯಾವುದೂ ಇಲ್ಲ. ಈ ಭೂಮಿ ಚೆನ್ನಾಗಿರ್ಬೇಕಾದ್ರೂ ಇದೇ ಸರಿ.
ಆಗ ಪೈರು ಎತ್ಕಾದ್ರೆ ಕುಂಟೆ ಹೊಡೆಯೋರು, ಅರಗೂರು, ಕಳೆ ಕಮ್ಮಿ ಆಯ್ತದೆ ಅಂತ ಅವೆಲ್ಲ ಮಾಡೋರು.
ಹಾಂ
ಈಗ ಎಲ್ಲ ಮಾಡೋರು.
ಟ್ಯಾಕ್ಟ್ರಿನಲ್ಲಿ ಮಣ್ಣೆಲ್ಲ ಹೋಯ್ತದೆ, ಗಟ್ಟಿ ಬಂದ್ಬಿಡ್ತದೆ.
ಹಾಂ ಅಣ್ಣ
ಇದ್ರಲ್ಲಿ ಗಟ್ಟಿ ಬರಲ್ಲ, ಎಲ್ಲ ನೈಸ್
ಗಟ್ಟಿ ಬರಲ್ಲ.
ಟೀ ಬರಲ್ಲ.
ಆಯ್ತದೆ, ಅಲ್ಲೇ ಇರ್ತದೆ.
ಒಂದು ಮಣ್ಣು ಎಲ್ಲಿತ್ತು ಅಲ್ಲೇ ಇದೆ. ಟ್ಯಾಕ್ಟ್ರಲ್ಲಿ ಏನಿಲ್ಲ, ಮೂಲ್ ಮೂಲೆ ಎಲ್ಲ ಗುಂಡಿ ಆಗೋಯ್ತವೆ.
ಹಾಂ ಹಾಂ
ಕೆರ್ದಿ ಕೆರ್ದಿ ಕೆರ್ದಿ
ಆ ಮೂಲೆ ನೋಡ, ಆ ಮೂಲೆ ಮೂಲೆ ಮೂಲೆಗಳಲ್ಲಿ ಹಿಂಗ್ ತಗೊಬತ್ತಾನಲ್ಲಪ್ಪ, ಎಲ್ಲ ಮುಂದಕ್ಕೆ ಬಂದ್ಬಿಡ್ತದೆ, ಅಲ್ಲಿ ಗುಂಡಿ ಆಗೋಯ್ತದೆ ನೋಡಂಗೆ.
ಹಾಂ ಗೊತ್ತಾಯ್ತು.
ಇದ್ರಲ್ಲಿ ಏನ್ ಹಂಗ್ ಬರಲ್ಲ, ಮಟ್ಟವಾಗಿ ಇದು ಹೆಂಗಿತ್ತು ಜಮೀನು ಹಂಗೆ ಇರ್ತದೆ.
ಇದು ಮಟ್ಟವಾಗಿ ಹೆಂಗಿತ್ತು ಹಂಗೆ ಇರ್ತದೆ.
ಅಂದರೆ ಅದು ಮಾ ಗೊತ್ತು, ಗೊತ್ತಿರೋರು ಗೊತ್ತು. ಇವಾಗ ಹೊಸಬರು ಸುಲಭ ಕಂಡ್ಕೊಬಿಟ್ರು, ಏನಾದ್ರೆ ಅಯ್ಯೋ ಹೊಡೆದ್ಬಿಟ್ಟು ಹೋದ್ರೆ
ಅಂದ್ರೆ
ಹೌದು.
ಸಾಕು.
ಏನಿದು ಟ್ಯಾಕ್ಟ್ರಲ್ಲಿ ಬೇಗ ಬೇಗ ಮುಗಿಸ್ಬೋದು.
ಹಾಂ
ಇದೇನಿಲ್ಲ, ವಾರಗಟ್ಲೆ ಉಳ್ಬೇಕು,
ಈಗಿದು ಎರಡು ದಿವಸ ಉಳ್ಬೇಕು.
ನಿಧಾನವಾಗಿ ಮಾಡ್ಬೇಕು.
ಒಂದು ಒಂದು ಎಕರೆ ಒಂಬತ್ತು ಕುಂಟೆ ಅದೇ, ಇಂಥ ಏರು ಎರಡು ದಿವಸ ಉಳ್ಬೇಕು.
ಅಣ್ಣ ಅಣ್ಣ
ಈಗ ಅವನು ಒಂದು ಎರಡು ಗಂಟೆ ತಿರ್ಬಿಟ್ಟು ಹೊಡೋಯ್ತಾನೆ ಟ್ಯಾಕ್ಟ್ರೆಲ್ಲ, ಹೊಡೆದು ಹೊಡೆದ್ಬಿಟ್ಟು ಹಾಕ್ತಾನೆ.
ಡಾಕ್ಟರ್ ಎರಡು ನಿಮಿಷ ಹೊಡೆದು ಬಿಸಾಕ್ಬಿಟ್ಟು ಹೋಯ್ತಾರೆ.
ಆದರೂ ಇದು ಬರಬೇಕು.
ಇದು ಬರ್ಬೇಕಣ್ಣ ಹೊಲಕ್ಕೆ ಕಾಲಿಗೆ ಬೇಕಲ್ಲ
ಇದು ಜೀವನ ರೈತನಿಗೆ ಖುಷಿ ಪಡಬೇಕಾದ್ರೆ ಹಿಂದೆ ಏನಿತ್ತು ಅದು ಬಂದರೆ ಫೇಮಸ್.
ಬಸವಣ್ಣ. ಅದು
ಈಗ ಟ್ಯಾಕ್ಟ್ರದ್ದು.
ಹಸುಗಳ ಬಗ್ಗೆ ತಿಳ್ಸ್ಕೊಕೊಡ್ರಿ ಅಣ್ಣ.
ಹೇಳು.
ಹ್ಞೂ,
ಅಣ್ಣ ಹಸುಗಳ ಬಗ್ಗೆ ತಿಳ್ಸ್ಕೊಕೊಡ್ರಿ ಅಣ್ಣ. ಅಣ್ಣ ಅಣ್ಣ ಏನಣ್ಣ ಹೆಸ್ರೇನು ಇಕ್ಕಿದ್ದೀರಣ್ಣ ಹಸುಗಳಿಗೆ?
ನಾವು ಇವಾಗ ತಂದಿರೋ ನೋಡಿ, ಏನು ಇನ್ನೂ ಇಲ್ಲ.
ಹೆಸ್ರು ಇಕ್ಕಿದ್ರಣ್ಣ. ಅಣ್ಣ ಏನಣ್ಣ ಏಜಿಗೋ ಇವಕ್ಕೆ?
ಆರಲ್ಲು
ಆರೋದು ಅಣ್ಣ. ಜಾತ್ರೆಗೆಲ್ಲ ಹೊಡಿತೀರ ಅಣ್ಣ?
ಜಾತ್ರೆ ಹೊಡಿತೀವಿ.
ಅಣ್ಣ ಯಾವ್ಯಾವ ಜಾತ್ರೆಗೆ ಹೋಗಿದ್ದೀರಣ್ಣ?
ಈಗ ಕಬ್ಬಾಳ್ಗೆ ಹೋಗಿದ್ದು ಅಷ್ಟೇ.
ಅಣ್ಣ ಅಣ್ಣ ಎರಡು ಯಾವ ಎಲ್ಲಿಂದ ತಂದಿದ್ದಣ್ಣ ಇವು?
ಹ್ಞೂ, ಕೆಂಗಲ್ಗೂ ಇಲ್ಲ. ಹಾಂ, ಮಳವಳ್ಳಿಯಿಂದ.
ಎಲ್ಲಿಂದ ತಂದಿದ್ದಣ್ಣ? ಮಳವಳ್ಳಿಯಿಂದ. ಎರಡು ಒಟ್ಟಿಗೆ ಹಾಕೊಂಬಂದಿರಣ್ಣ?
ಹಾಂ, ಒಟ್ಟಿಗೆ ಹಾಕೊಂಡು ಒಂದು ಇಪ್ಪತ್ತು.
ಎಷ್ಟು ಕೊಟ್ಟಿದ್ದೀರಣ್ಣ ನೀವು? ಒಂದು ಇಪ್ಪತ್ತು. ಅಣ್ಣ ಉಳುಮೆ ಎಲ್ಲ ಮಾಡ್ತೀರಣ್ಣ?
ಉಳುಮೆ ಗಿಳ್ಮೆ ಗಾಡಿ ಗೀಡಿ ಎಲ್ಲ.
ಉಳುಮೆನೂ ಶೋಕಿನ ಎರಡೂ. ಅಣ್ಣ ನಿಮ್ಮ ಹೆಸರು ಅಣ್ಣ?
ನಂದೀಶ್ ಅಂತ, ಹಳಸಂದ್ರ.
ನಂದೀಶ್ ಅಣ್ಣ. ಯಾವ ಊರಣ್ಣ? ಅಳಲ್ಸಂದ್ರ. ಓಕೆ ಅಣ್ಣ. ಯಾವಾಗಿಂದ ಸಾಕ್ತಾ ಇದ್ದೀರಣ್ಣ ನೀವು?
ನಾವು ಸುಮಾರು ವರ್ಷದಿಂದ ಸಾಕ್ತಾಯಿದ್ದೀವಿ ಬರೀ ಹಸ್ಕೊಳೆ.
ಅಂದರೆ ಬರೀ ಹಸಗಳು ಅಷ್ಟೇನಣ್ಣ? ನೋಡ್ಬೋದಾಗ ಇದಾಗಿತ್ತು ಇದು ಇವತ್ತಿನ ಬ್ಲಾಗು. ಇದೇ ಥರ hallikar ತಳಿ ಬಗ್ಗೆ ಇನ್ನೂ ಹೆಚ್ಚಿನಾಗಿ ತಿಳ್ಕೊಬೇಕು ಅಂದ್ರೆ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.